ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕರ್ನಾಟಕ ಅಂಬೇಡ್ಕರ ಯುವ ಸೇನೆ ವತಿಯಿಂದ ಬೈಲಹೊಂಗಲ ತಹಶೀಲ್ದಾರ್ ಅವರಿಗೆ ಬೈಲಹೊಂಗಲ ಪಟ್ಟಣದ ಮಿನಿ ವಿಧಾನಸೌಧದ ಪಕ್ಕದಲ್ಲಿರುವ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭವನದ ಮುಂಭಾಗದಲ್ಲಿ ಇರುವ ಖಾಲಿ ಜಾಗದಲ್ಲಿ ಹಸಿರು ಕ್ರಾಂತಿಯ ಹರಿಕಾರರಾದ ಮಾಜಿ ಉಪ ಪ್ರಧಾನಮಂತ್ರಿಗಳಾದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಮೂರ್ತಿ ಪ್ರತಿಷ್ಠಾಪಿಸುವ ಸಲುವಾಗಿ ಇವತ್ತಿನ ದಿನ ಮನವಿಯನ್ನ ಸಲ್ಲಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಮಂಜು ಚಿಕ್ಕಣ್ಣವರ್, ಕರ್ನಾಟಕ ಅಂಬೇಡ್ಕರ ಯುವ ಸೇನೆ ರಾಜ್ಯಾಧ್ಯಕ್ಷರು, ಶಿವಾನಂದ ಸೊಲ್ಬನ್ನವರ್, ಕರ್ನಾಟಕ ಅಂಬೇಡ್ಕರ ಯುವ ಸೇನೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಈರಣ್ಣ ರಾಯ್ಬಾಗ್, ಮಂಜು ರಾಯ್ಬಾಗ್, ಮಂಜು ಅಗಸಿ, ಶಿವಾನಂದ ದಳವಾಯಿ, ಲಕ್ಷ್ಮಣ್ ಕಳಂಕರ್, ವಿಶಾಲ ಸವದತ್ತಿ, ಪರಶುರಾಮ್ ರಾಯ್ಬಾಗ್, ಸಮಗಾರ ಹರಳಯ್ಯ ಸಮಾಜದ ಅಧ್ಯಕ್ಷರು ಬೈಲಹೊಂಗಲ, ಅಶೋಕ ಸವದತ್ತಿ, ಬಸವರಾಜ್ ಕಿತ್ತೂರ್, ರಾಜೇಶ್ ತೋರ್ಗಲ್, ರುದ್ರಪ್ಪ ಮುಂದಿನಮನಿ, ಅಜ್ಜಪ್ಪ ತೋರ್ಗಲ್ ಸೇರಿದಂತೆ ಇನ್ನೂ ಅನೇಕರು ಭಾಗಿಯಾಗಿದ್ದರು.